republic Kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ADGP ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ADGP ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ADGP ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic Kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್ ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic Kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ADGP ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. republic Kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ADGP ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ADGP ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ADGP ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic Kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್ ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic Kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ADGP ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. republic Kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ADGP ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ADGP ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ADGP ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic Kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್ ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic Kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ADGP ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ.
republic Kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ಎಡಿಜಿಪಿ ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ಎಡಿಜಿಪಿ ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ಎಡಿಜಿಪಿ ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್ ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. republic kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ಎಡಿಜಿಪಿ ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ಎಡಿಜಿಪಿ ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ಎಡಿಜಿಪಿ ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್ ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. republic kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ಎಡಿಜಿಪಿ ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ಎಡಿಜಿಪಿ ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ಎಡಿಜಿಪಿ ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್, ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. republic kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ಎಡಿಜಿಪಿ ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ಎಡಿಜಿಪಿ ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ಎಡಿಜಿಪಿ ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್, ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ. republic kannada ಈ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದಂತೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಬಂದಿಖಾನೆ ಎಡಿಜಿಪಿ ದಯಾನಂದ್ ಅವರು ಈಗ ಪರಿಶೀಲಿಸಿ ವರದಿಯನ್ನ ನೀಡಿ ಅಂತ ತಮ್ಮ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಬೇಕು ಅಂತ ಎಡಿಜಿಪಿ ದಯಾನಂದ್ ಅವರು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯ ಬಂದಿಖಾನೆ ಎಡಿಜಿಪಿ ಆಗಿರುವಂತಹ ದಯಾನಂದ್ ಅವರು ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಕೂಡಲೇ ಪರಿಶೀಲನೆ ನಡೆಸಿ ವರದಿಯನ್ನ ನೀಡಿ ಅಂತ. republic kannada ವರದಿ ಬೆನ್ನಲ್ಲೇ ಪರಿಶೀಲನೆಗೆ ಸೂಚನೆ ಕೊಟ್ಟಿರೋದು. ಜೈಲಲ್ಲಿ Umesh Reddy, ತರುಣ್, ಉಗ್ರನಿಗೆ ರಾಜಾತಿಥ್ಯ ಕೊಟ್ಟಿರೋದು. ರಾಜಾತಿಥ್ಯದ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿದ್ದು ನಿಮ್ಮ republic kannada. ರಿಪಬ್ಲಿಕ್ ವರದಿಯ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್ ಆಗಿ ಈಗ ಈ ಸೂಚನೆಯನ್ನ ಕೊಟ್ಟಿದ್ದಾರೆ.